ನೋಡಿ, ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಒಂದು ದೊಡ್ಡ ಬಿರುಗಾಳಿ ಎದ್ದಿದೆ. ಇದು ಕೇವಲ ನೀವು ನೋಡಿದಂಥ MLAಗಳ ಹೇಳಿಕೆಗಳ ಬಿರುಗಾಳಿ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ, ಸಚಿವರ ಸ್ಟೇಟ್ಮೆಂಟ್ಗಳ ಬಿರುಗಾಳಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದೊಂದು ಹೇಳಿಕೆಗಳು ಬರ್ತಾ ಇದೆಯಲ್ಲ, ಅದಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಹೋಗಿದ್ದಾರೆ ಕಾಂಗ್ರೆಸ್ ನಾಯಕರು, ಅದರಲ್ಲೂ ಪ್ರಮುಖವಾಗಿ ಸಿದ್ದರಾಮಯ್ಯನವರ ಬೆಂಬಲಿಗರು. ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಅವರು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಆರಂಭದಿಂದಲೂ ಕೂಡ ಮೂಡ ಅಕ್ರಮ ಹಾಗೂ ST ನಿಗಮದ ಅಕ್ರಮ ಈ ಎರಡು ಹಗರಣಗಳ ಹಿನ್ನೆಲೆಯಲ್ಲಿ ಏನೆಲ್ಲ ಮುನ್ನೆಚ್ಚರಿಕೆಯ ಕ್ರಮಗಳನ್ನ ತೆಗೆದುಕೊಳ್ಳಬಹುದು ಎಲ್ಲವನ್ನೂ ತೆಗೆದುಕೊಳ್ತಾ ಇದ್ದಾರೆ. ನೀವು ಈಗಾಗಲೇ ಗಮನಿಸಿದ್ರಿ, ಈ ಪುಂಖಾನುಪುಂಖವಾಗಿ ಹೇಳಿಕೆಗಳು ಬಂತು, ಸಚಿವರಿಂದ ಬಂತು, ಸಚಿವರ ಸರಣಿ ಸುದ್ದಿಗೋಷ್ಠಿಗಳಾಯಿತು, ಶಾಸಕರಿಂದ ಹೇಳಿಕೆಗಳು ಬಂತು, ಬಹಳಷ್ಟು ಜನ ಸಿದ್ದರಾಮಯ್ಯನವರ ಬೆಂಬಲಿಗರು ಹೇಳಿಕೆಗಳನ್ನ ಕೊಟ್ಟರು. ಆದರೆ ಈಗ ಏನ್ ಮಾಡ್ತಿದ್ದಾರೆ ಅಂದ್ರೆ, ಅವ್ರಿಗೆ ಗೊತ್ತಾಯ್ತು, ಕೇವಲ ತಮ್ಮ ಬೆಂಬಲಿಗರು, ಸಚಿವರು, ಶಾಸಕರು, ಕೆಲವು ಕಾರ್ಯಕರ್ತರು ಇವರಷ್ಟೇ ಹೇಳಿಕೆ ಕೊಟ್ಟರೆ ಸಾಕಾಗೋದಿಲ್ಲ. ಇದು ಗ್ರೌಂಡ್ ಲೆವೆಲ್ ಅಲ್ಲಿ ಸಾಮಾನ್ಯರಿಗೂ ಕೂಡ ಸಿದ್ದರಾಮಯ್ಯನವರು ಸರಿಯಾಗಿದ್ದಾರೆ, ಅವ್ರು ತಪ್ಪು ಮಾಡಿಲ್ಲ ಅನ್ನುವಂಥ ಮನವರಿಕೆ ಮಾಡುವಂಥ ಪ್ರಯತ್ನ ಏನಾದರೂ ಮಾಡಬೇಕು, ಅಂಥದ್ದೊಂದು ಬಿರುಗಾಳಿ ಹೇಳ್ಬೇಕು. ಅದನ್ನ ಈಗ ಪ್ಲಾನ್ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಹಾಗಾದ್ರೆ? ಪ್ರತಿಯೊಬ್ಬರು ಕೂಡ ತಮ್ಮ ಸ್ಟೇಟಸ್ ಅಲ್ಲಿ, ತಮ್ಮ DPಯಲ್ಲಿ I stand with Siddaramaiah, I stand with Siddaramaiah ಅನ್ನುವಂಥ ಸಂದೇಶ ಹಾಕೋಬೇಕು. ಅದಕ್ಕೆ ಬೇಕಾದ ಮೆಟೀರಿಯಲ್ನ ಇವರೇ ಒದಗಿಸ್ತಾ ಇದ್ದಾರೆ, ಇವರೇ ಕಳಿಸ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ವೈರಲ್ ಮಾಡ್ತಾ ಇದ್ದಾರೆ. ನಾನು ಸಿದ್ದರಾಮಯ್ಯ ಪರ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಅದು ಟ್ವಿಟ್ಟರ್ನಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾದಲ್ಲಿ, ಹೀಗೆ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಇಂಥದ್ದೊಂದು ಕ್ಯಾಂಪೇನ್ನ ಮಾಡ್ತಾ ಇದ್ದಾರೆ. ಸೊ ಬಹುಶಃ ಆ ಮೂಲಕ ಸಾಮಾನ್ಯರನ್ನ ತಲುಪುವಂತ ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ದಾರೆ. ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ಯಾರೇ ಹೇಳಿಕೆ ಕೊಟ್ಟರು ಕೂಡ ಸಿದ್ದರಾಮಯ್ಯನವ್ರನ್ನ ಓಲೈಸುವ ಸಲುವಾಗಿ ಕೊಡ್ತಾರೆ ಅಂತ ಆಗುತ್ತೆ. ಆದ್ರೆ ಗ್ರೌಂಡ್ ಲೆವೆಲ್ ಜನರಿಂದ ಈ ರೀತಿಯ ಧ್ವನಿ ಬಂದ್ರೆ ಆಗ ಅದಕ್ಕೆ ಹೆಚ್ಚು ಶಕ್ತಿ ಇರುತ್ತೆ. ಅದೇ ಪ್ರಯತ್ನಕ್ಕೆ ಈಗ ಸಿದ್ದರಾಮಯ್ಯನವರ ಟೀಮ್ ಕೈ ಹಾಕಿದೆ. ನೋಡಿ, ಅದೇ ಕಾರಣಕ್ಕಾಗಿ ಅವರು ಅಹಿಂದ ಚಳುವಳಿ ಅನ್ನೋದನ್ನ ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ. ಅದರ ಜೊತೆಗೆ ನೀವು ಗಮನಿಸಿದಿರಿ, ತೆರೆಮರೆಯಲ್ಲೂ ಕೆಲವರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಮೂರ್ತಿ ಸಿದ್ದಯ್ಯನವರಾಗಿರ್ಬೋದು, ಇನ್ನು ಹಲವರೆಲ್ಲ. ಸೊ ಇವರೆಲ್ಲರನ್ನೂ ಕೂಡ ಈಗ ಒಗ್ಗೂಡಿಸಿ ಒಂದು ಬಿರುಗಾಳಿಯನ್ನ ಎಬ್ಬಿಸುವಂತ ಪ್ರಯತ್ನ ನಡೀತಾ ಇದೆ. ಆ ಮೂಲಕ ಸಿದ್ದರಾಮಯ್ಯನವರು ಇದರಲ್ಲಿ ಯಾವುದೇ ರೀತಿಯಲ್ಲೂ ಅಪರಾಧಿ ಅಲ್ಲ, ಅವರ ಮೇಲಿನ ಆರೋಪ ಸತ್ಯ ಅಲ್ಲ ಅನ್ನುವಂಥ ಸಂದೇಶ ಕೊಡುವಂತ ಪ್ರಯತ್ನದ ಜೊತೆಗೆ, ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನೇನಾದ್ರೂ ನೀವು ಅಪರಾಧಿ ಅಂತ ಹೇಳಿ ಸಿಕ್ಕಾಕ್ಸುವಂತ ಪ್ರಯತ್ನ ಮಾಡಿದ್ರೆ ನಾವು ಸುಮ್ಮನಿರೋಲ್ಲ ಅನ್ನೋ ಸಂದೇಶವನ್ನು ಗ್ರೌಂಡ್ ಲೆವೆಲ್ ಇಂದ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿಯೇ ಇವೆಲ್ಲವೂ ಕೂಡ ನಡೀತಾ ಇರೋದು. ನಾನು ಸಿದ್ದರಾಮಯ್ಯ ಪರ, I stand with Siddaramaiah ಅನ್ನುವಂಥ ಕ್ಯಾಂಪೇನ್ ಎಲ್ಲ ನಡೀಲಿಕ್ಕೆ ಮೂಲ ಕಾರಣವೇ ಅದು.
ಬಹುಶಃ ಇಂಥ ಪ್ರಯತ್ನಗಳು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಬರೀ I stand with Siddaramaiah, Siddaramaiah ಪರ ಅನ್ನೋದು ಕಷ್ಟಕ್ಕೆ ನಿಲ್ಲೋದಿಲ್ಲ. ನೆಕ್ಸ್ಟ್ ನೋಡಿ, ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿಯ ಷಡ್ಯಂತ್ರ, ಕುತಂತ್ರ ಅನ್ನೋ ಕ್ಯಾಂಪೇನ್ ಸ್ಟಾರ್ಟ್ ಆಗುತ್ತೆ. ಸಿದ್ದರಾಮಯ್ಯವರು ಈ ಪ್ರಕರಣಗಳಲ್ಲಿ ಯಾವುದೇ ಹೆಜ್ಜೆಯನ್ನ ಮುಂದಿಟ್ಟರು ಕೂಡ ಹಾಗೂ ಯಾವುದೇ ರೀತಿಯಲ್ಲಿ ಅವರನ್ನ ಈ ಪ್ರಕರಣದಲ್ಲಿ ಈಗ ಆರೋಪಿ ಆಗಿದ್ದಾರೆ, ಈಗಾಗಲೇ ಆರೋಪಿ ಅನ್ನುವಂಥ ಹಣೆಪಟ್ಟಿಯನ್ನ ಹಚ್ಚಿದ್ದಾರೆ, ಅವ್ರನ್ನ ಅಪರಾಧಿ ಮಾಡುವಂತಹ ಪ್ರಯತ್ನಗಳು ನಡೀತಾ ಇದೆ ಅಂದಾಗೆಲ್ಲ ಈ ಬಿರುಗಾಳಿ ಭುಗಿಲೇಳುತ್ತೆ. ಅಷ್ಟರ ಮಟ್ಟಿಗೆ ಬಹುಶಃ ಬಿಜೆಪಿ ನಾಯಕರನ್ನ, JDS ನಾಯಕರನ್ನ ಕಟ್ಟಿ ಹಾಕುವಂತಹ ಪ್ರಯತ್ನವನ್ನ ಈ ಮೂಲಕ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಇದರಲ್ಲಿ ಸಕ್ಸಸ್ ಆಗ್ತಾರಾ? ಈ ರೀತಿಯ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ನಿಂದ ಹಾಗೂ ಕೆಲವು ಸಂಘಟನೆಗಳ ಹೋರಾಟದಿಂದ ಸಿದ್ದರಾಮಯ್ಯನವರು ಬಚಾವ್ ಆಗ್ಲಿಕ್ಕೆ ಸಾಧ್ಯವಾ? ಅಥವಾ ಅವರ ಈ ಎಲ್ಲ ಪ್ರಯತ್ನಗಳನ್ನು ಮೀರಿ ಕಾನೂನು ಅವರನ್ನ ಕಟ್ಟಿ ಹಾಕುತ್ತೆ ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.